ಚಿಕ್ಕ ಜಗಳ ಮಾಡಿಕೊಂಡು ಒಂದು ನಾಳೆ ಕಳಿಸ್ತೀನಿ ಇವಾಗ ಕಳಿಸ್ತೀನಿ ಅಂದ್ಬಿಟ್ಟು ನಮಗೆ ರೂಮೇ ಯಾಮಾರಿಸ್ಬಿಟ್ರು ಮೇಡಮ್ ಅವರು.
ಹ್ಞೂ
ರೂಮೇ ಬದಲಾವಣೆ ಮಾಡಿದ್ರು ಇವಾಗ ಮೇಡಮ್. ನಾನೇ ಓದಿಸಿರೋದು ಮೇಡಮ್. ಏರ್ಪೋರ್ಟಲ್ಲೇ ಜಾಬ್ ಬಂದಿದೆ ಮೇಡಮ್ ಅವ್ರಿಗೆ. ನಾವು ಓದಿಸಿರೋದೆಲ್ಲ ನಾನೇ.
ಹ್ಞೂ
ಜಾಬ್ ಬಂದ ಟೈಮಲ್ಲಿ ಇದೆಲ್ಲ ಮಾಡಿದ್ದೀನಿ. ಮಾಡಿದ್ಮೇಲೆ ಇವರು ಮನೆಯಲ್ಲೇ ಮಾಡ್ಕೊಂಡು ಇವಾಗ ಆಟ ಆಡಿಸ್ತವ್ರೆ ಮೇಡಮ್. ಜಾಬ್ ಬಂದಿದೆ ಬಿಡಿ, ನಮಗೇನಿನ್ನ ನಿಮ್ಮ ಕತೆ ಮುಗೀತು ಅಂದ್ಬಿಟ್ಟು ಇದು ಯಾವುದೇ ಕಾರಣಕ್ಕೂ ಬರಲ್ಲ ಮೇಡಮ್, ನಮ್ಗೆ ಇಷ್ಟ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಗುನ ತೋರ್ಸಂದ್ರೂ ಮಗುನೂ ತೋರಿಸಲ್ಲ.
ಹ್ಞೂ
ಡಿವೋರ್ಸ್ ಕೊಡ್ತೀರಂದರೆ ಅದೂ ಇಲ್ಲ ಮೇಡಮ್.
ಹ್ಞೂ
ಫೋನ್ ಮಾಡಲ್ಲ. ಅವರಮ್ಮ ಬಂದರೆ ನಮ್ಗೆ ನಾವು ಕಳಿಸೋದೇ ಇಲ್ಲ, ನೀವೇನು ಮಾಡ್ಕೊತೀಯ ಮಾಡ್ಕೋ. ನಾವಿಬ್ಬರು ಚೆನ್ನಾಗೇ ಇದ್ವಿ ಮೇಡಮ್. ಅವರಮ್ಮನೇ ನಮ್ಗೆ ಸಮಸ್ಯೆ ಆಗಿರೋದು, ಬೇರೆಯವ್ರು ಯಾರೂ ಇಲ್ಲ. ಅವರಮ್ಮ ಬೇರೆಯವ್ರ ಮಾತುಗಳು ಕೇಳೋದು, ಇವೆಲ್ಲ ಮಾಡೋದು.
ಹ್ಞೂ
ಮಗು ಬರ್ತ್ ಸರ್ಟಿಫಿಕೇಟು ಆ ಹುಡುಗಿದೆಲ್ಲ ನನ್ನ ಹತ್ರನೇ ಇದೆ. ಇವಾಗ ಎರಡೂವರೆ ವರ್ಷ ಮಗನಿಗೆ. ಹಲೋ, ಹಾಂ ಮೇಡಮ್ ನಮಸ್ಕಾರ ಮೇಡಮ್.
ಹಲೋ, ನಮಸ್ತೆ.
ನಮ್ಮ ಮಿಸ್ಸಸ್ಸು ಜಗಳ ಮಾಡಿಕೊಂಡು ಹೋಗಿ ಇವಾಗ ಒಂದು ವರ್ಷ ಆಯ್ತು madam. Last year twenty four ಇದೆ ಸಿಕ್ಸ್ ಮಂತ್ಸು ಮೂರನೇ ತಾರೀಕು ಹೋಗಿದ್ದೆ.
ಹ್ಞೂ
ಚಿಕ್ಕ ಜಗಳ ಮಾಡಿಕೊಂಡು ಒಂದು ನಾಳೆ ಕಳಿಸ್ತೀನಿ ಇವಾಗ ಕಳಿಸ್ತೀನಿ ಅಂದ್ಬಿಟ್ಟು ನಮಗೆ ರೂಮೇ ಯಾಮಾರಿಸ್ಬಿಟ್ರು ಮೇಡಮ್ ಅವರು.
ಹ್ಞೂ
ರೂಮೇ ಬದಲಾವಣೆ ಮಾಡಿದ್ರು ಇವಾಗ.
ಹ್ಞೂ
ನಮ್ಮದು ಆಂಧ್ರನು, ಆ ಹುಡುಗಿ ಬೆಂಗಳೂರೇ.
ಹ್ಞೂ ನೀವೆಲ್ಲಿರೋದು?
ನಾನಿರೋದು ಹೊಂಗಸಂದ್ರ ಮೇಡಮ್, ಬೊಮ್ಮನಹಳ್ಳಿ ಹೊಂಗಸಂದ್ರ.
ಬೊಮ್ಮನಹಳ್ಳಿ ಹೊಂಗಸಂದ್ರ. ಹ್ಞೂ ನಿಮ್ಮ ಹೆಂಡ್ತಿ ಎಲ್ಲಿರೋದು?
ಇದು ಎಲ್ಲಿ ಬೇಕಂದರೆ ದೊಡ್ಡ ಇವಾಗ ನಮ್ಮ ಹೆಂಡ್ತಿ ಬೇಗೂರು ರೋಡು.
ಏನು ಕೆಲಸ ಮಾಡ್ತಾಳೆ?
ಮೇಡಮ್ ನಾನೇ ಓದಿಸಿರೋದು ಮೇಡಮ್. ಏರ್ಪೋರ್ಟಲ್ಲೇ ಜಾಬ್ ಬಂದಿದೆ ಮೇಡಮ್ ಅವ್ರಿಗೆ.
ಹ್ಞೂ
ನಾವು ಓದಿಸಿರೋದೆಲ್ಲ ನಾನೇ.
ಹ್ಞೂ
ಜಾಬ್ ಬಂದ ಟೈಮಲ್ಲಿ ಇದೆಲ್ಲ ಮಾಡಿದ್ದೀನಿ. ಮಾಡಿದ ಮೇಲೆ ಇವರು ಮನೆಯಲ್ಲೇ ಮಾಡ್ಕೊಂಡು ಇವಾಗ ಆಟ ಆಡಿಸ್ತವ್ರೆ ಮೇಡಮ್. ಜಾಬ್ ಬಂದಿದೆ ಬಿಡಿ, ನಮಗೇನಿನ್ನ ನಿಮ್ಮ ಕತೆ ಮುಗೀತು ಅಂದ್ಬಿಟ್ಟು ಇದು ಎಲ್ಲಿ ಬೇಕಂದ್ರೆ ದೊಡ್ಡ ಸಮಸ್ಯೆ ಇದೆ ಮೇಡಮ್.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಬರಲ್ಲ ಮೇಡಮ್, ನಮ್ಗೆ ಇಷ್ಟ ಇಲ್ಲ ಅಂತಾರೆ.
ಹ್ಞೂ
ಆಯಿತು, ನಮ್ಮ ಮಗು ಇದೆ ಮೇಡಮ್, ಒಂದು ಮಗ ನನಗೆ.
ಹ್ಞೂ
ಆ ಮಗುನ ತೋರ್ಸಂದ್ರೂ ಮಗುನೂ ತೋರಿಸಲ್ಲ.
ಹ್ಞೂ
ಮ ಸ್ಟೇಷನ್ಗೆ ಬಂದು ಮಾತಾಡ್ರಿ ಅಂದರೆ ಸ್ಟೇಷನ್ಗೂ ಬರಲ್ಲ. ಇವಾಗ ಅಟ್ಲೀಸ್ಟ್ ಡಿವೋರ್ಸ್ ಕೊಡ್ತೀರ ಅಂದರೆ ಅದೂ ಇಲ್ಲ ಮೇಡಮ್.
ಹ್ಞೂ
ಮೇಡಮ್ ನಾವು ಜಸ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಷ್ಟೇ.
ಯಾವ ಯಾವ ಸ್ಟೇಷನಲ್ಲಿ?
ಅಲ್ಲೇ ಅದನ್ನು women's police station madam, Shivajinagar.
ಹ್ಞೂ
Phone ಮಾಡಲ್ಲ. ಅವರಮ್ಮ ಬಂದರೆ ನಮ್ಗೆ ನಾವು ಕಳಿಸೋದೇ ಇಲ್ಲ, ನೀವೇನು ಮಾಡ್ಕೊತೀಯ ಮಾಡ್ಕೋ, ಹಂಗೆ ಹಿಂಗೆ ಅಂತ ಹೇಳಿದ್ರು ಮೇಡಮ್ ಅವರು.
ಹ್ಞೂ ಅವಳು ಯಾವ ಊರು?
ಹೇಳ್ತವ್ರೆ. ಅವ್ರದ್ದು ಶ್ರೀನಿವಾಸಪುರ ಮೇಡಮ್ ಅವ್ರದ್ದು ಬಂದು.
ಹ್ಞೂ ವುಮೆನ್ಸ್ ಪೊಲೀಸ್ ಸ್ಟೇಷನಲ್ಲಿ ಏನು ಹೇಳಿದ್ರು?
ಏನು ಕಳಿಸ್ತೀವಿ ಆಯಿತು, ಜಗಳಗಳೆಲ್ಲ ಆಗ್ತಾವಲ್ಲ, ನಾವು ಕಳಿಸ್ತೀವಿ ಅಂದ್ಬಿಟ್ಟು ಮೇಡಮ್.
ಹ್ಞೂ
ಅವ್ರ ಮಾಮ ಎಲ್ಲ ಮಾತಾಡಿದ್ವಿ. ಮಾತಾಡಿದ ಮೇಲೆ ಕಳಿಸ್ತೀವಿ ನೀವು ಹೋಗ್ರಿ ಅಂದ್ಬಿಟ್ಟು, ಅವ್ರದ್ದು ಇದು ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ನಾವು ಕಳಿಸ್ತೀವಿ ಅಂದ್ಬಿಟ್ಟು ಮನೇನೇ ಚೇಂಜ್ ಮಾಡವ್ರೆ.
ಹ್ಞೂ
ಇವಾಗ ಯಾವ ಫೋನು ಎತ್ತಲ್ಲ ಮೇಡಮ್. ಯಾರ ಫೋನು ಹೊಸ ನಂಬರ್ ಯಾವುದೂ ಎತ್ತಲ್ಲ.
ಹ್ಞೂ ಹ್ಞೂ
ಒಂದು ಆಫೀಸ್ ನಂಬರ್ ಸಿಕ್ತು, ಅದು ಆಫೀಸ್ ಎಲ್ಲಿದೆ ಅಂತಲೂ ಗೊತ್ತಾಗಲ್ಲ. ನಮ್ಮ ಹೆಂಡ್ತಿ ಬೇಕು, ನಮ್ಮ ಮಿಸ್ಸಸ್ಸು ಬೇಕು, ನಮ್ಮ ಅತ್ತೆನೂ ನಾವೇ ನೋಡ್ಕೊತೀವಿ ಮೇಡಮ್. ಆ ಅಮ್ಮಗೆ ಯಾರೂ ಇಲ್ಲ.
ಹ್ಞೂ
ಅವರಮ್ಮ ಯಾರೋ ಮಾತುಗಳು ಕೇಳಿಸ್ಕೊಂಡು ನಮ್ಮನ್ನ ಲೈಫ್ ಹಾಳು ಮಾಡ್ತಾ ಇದೆ. ಆ ಹುಡುಗಿ ಲೈಫು ನಮ್ಮ ಲೈಫು.
ಹ್ಞೂ
ನಾವಿಬ್ಬರು ಚೆನ್ನಾಗೇ ಇದ್ವಿ ಮೇಡಮ್. ಅವರಮ್ಮನೇ ನಮ್ಗೆ ಸಮಸ್ಯೆ ಆಗಿರೋದು ಇವಾಗ.
ಹ್ಞೂ
ಮಕ್ಳು ಯಾರನ್ನ ಇದ್ದರೆ ಅತ್ತ ಮಾಮ ಎಲ್ಲ ಸ್ವಲ್ಪ ಇದು ಮಾಡಬೇಕು, ಎಂಕರೇಜ್ ಮಾಡಬೇಕು.
ಹ್ಞೂ
ಅವರಮ್ಮನೇ ನಮ್ಮನ್ನೆಲ್ಲ ಹಾಳು ಮಾಡ್ತಾ ಇರೋದೆಲ್ಲ ಅವರಮ್ಮನೇ ಮೇಡಮ್, ಬೇರೆಯವ್ರು ಯಾರೂ ಇಲ್ಲ.
ಹ್ಞೂ
ಅವರಮ್ಮ ಬೇರೆಯವ್ರ ಮಾತುಗಳು ಕೇಳೋದು, ಇವೆಲ್ಲ ಮಾಡೋದು.
ಅವ್ರ ಅಮ್ಮ ಏನೇ ಇರಲಿ ಅಪ್ಪ, ವಯಸ್ಸಾದವರು, ನೀವು ವಿದ್ಯಾಭ್ಯಾಸ ಕೊಡ್ಸಿದೀನಿ ಓದ್ಸಿದೀನಿ ಅಂದ್ರಲ್ಲ ನಿಮ್ಮ ಹೆಂಡ್ತಿಗೆ, ನಿಮ್ಮ ಹೆಂಡ್ತಿಗೆ ಬುದ್ಧಿ ಬೇಡವಾ?
ಹೌದು ಹೌದು ಮೇಡಮ್.
ಏನು ಸರಿ ತಪ್ಪು ಅಂತ ಅವಳಿಗೆ ಗೊತ್ತಿಲ್ವಾ?
ಹಾಂ, ಅದೆಲ್ಲ ಹೇಳ್ದಿದ್ದೀವಿ ಮೇಡಮ್. ಆಯಿತು ನಾನು ಬರ್ತೀನಿ. ಇವಾಗ ಮೆಸೇಜ್ ಮಾಡ್ತಾರೆ ಮೇಡಮ್, ಅವಾಗವಾಗ ಮೆಸೇಜ್ ಮಾಡ್ತಾರೆ. ವಾಟ್ಸಪ್ ಕಾಲ್ ಮಾತ್ರ ಮಾಡ್ತಾರೆ, ಮೈನ್ ಕಾಲ್ ಮಾತಾಡಲ್ಲ ಅವರು.
ಹ್ಞೂ
ಹಾಂ, ಒಂದು ಮೂರು ತಿಂಗಳಿಂದ. ಆಮೇಲೆ ನಾವು ಅವ್ರ ಮಾಮ ಹತ್ರ ಹೋಗಿ ನೋಡಿ ನಿಮ್ಮ ಹುಡುಗಿ ಮೆಸೇಜ್ ಮಾಡ್ತಾಯಿದೆ, ಫೋನ್ ಮಾಡ್ತಾಯಿದೆ ಅಂದರೆ, ಏ ಇಲ್ಲ ಇದು ನಮ್ಮ ನಮ್ಮ ಹುಡುಗಿ ನಂಬರೇ ಇಲ್ಲ, ಇವಾಗ ನಂಬರು ನಿಮ್ಮ ನಂಬರಿಂದ ನಿಮ್ಮ ವಾಟ್ಸಪ್ಪಿಂದ ನೀವೇ ಮಾಡ್ತೀರಾ, ನಾವು ಮಾಡೋಕ್ಕಾಗತ್ತಾ ಮೇಡಮ್ ಆ ಥರ?
ಹ್ಞೂ
ಹಾಂ, ಏ ನಮ್ಮ ಹುಡುಗಿ ನಂಬರೇ ಇಲ್ಲ, ಇದು ನಂಬರೇ ಇಲ್ಲ ಅಂತ.
ಏನಂತ ಮಾಡಿದ್ಲು ಮೆಸೇಜು?
ಈ ಥರ ನಮ್ಗೆ ಫೋರ್ಸ್ ಮಾಡ್ತಾವ್ರೆ ನಮ್ಮಮ್ಮನೂ, ಡಿವೋರ್ಸ್ ತಗೋ ಡಿವೋರ್ಸ್ ತಗೋ ಅಂತ.
ಹ್ಞೂ
ಏನು ಕಾರಣ ಡಿವೋರ್ಸ್ ಕೊಡೋಕು ಮ್ಯಾಟ್ರ್ ಏನಂದರೆ, ಇಲ್ಲ ನಿಮ್ಮ ಹತ್ರ ಬಾಳ್ಬಾರ್ದಂತೆ ಅವರು, ಇರಬಾರ್ದಂತೆ ಅವ್ರಿಗೆ ಅಂತ ಹೇಳ್ತಾವ್ರೆ ಮೇಡಮ್.
ಹ್ಞೂ ಹ್ಞೂ
ಒಂಚೂರು ಕಲ್ತ್ಬಿಟ್ಟು ಮಾತಾಡಿರಿ. ಆ ಹುಡ್ಗಿಗೆ ಇಷ್ಟ ಇಲ್ಲಾಂದರೆ ನಾನೇ ಬಿಟ್ಟು ಕೊಡ್ತೀನಿ ಮೇಡಮ್, ಸಂತೋಷವಾಗಿ ನಾನೇ ಬಿಟ್ಟು ಕೊಡ್ತೀನಿ.
ಹ್ಞೂ
ಹಾಂ, ಆ ಹುಡ್ಗಿಗೆ ಏನಾನ ಇಷ್ಟ ಇಲ್ಲ ಅಂದರೆ ನಾನೇ ಬಿಟ್ಟು. ಇವಾಗ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರನೇ ಇದ್ದಾವೆ ಮೇಡಮ್.
ಹ್ಞೂ
ಮಗು ಬರ್ತ್ ಸರ್ಟಿಫಿಕೇಟು, ಆ ಹುಡ್ಗಿದೆಲ್ಲ ನನ್ನ ಹತ್ರನೇ ಇದೆ. ಇವಾಗ ಎರಡೂವರೆ ವರ್ಷ ಮಗನಿಗೆ, ಅವನಿಗೂ ಇವಾಗ ಸ್ಕೂಲ್ ಸೇರಿಸ್ಬೇಕಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಲ್ಲ ಮೇಡಮ್.
ಹ್ಞೂ ಹೌದು.
ಹಾಂ, ಆ ಬುದ್ಧಿ ಜ್ಞಾನನೂ ಇಲ್ಲ ಮೇಡಮ್ ಅವ್ರಿಗೆ. ಯಾವ ನಂಬರ್ಗೆ ಫೋನ್ ಮಾಡಿದ್ರೇನು ಎತ್ತಲ್ಲ ಅವರು.
ಆ ಬುದ್ಧಿ ಇದ್ದಿದ್ರೆ ಯಾಕೆ ಅವಳು ಹೋಗ್ತಾ ಇದ್ಲು?
ಏನಂದರೆ ಇಷ್ಟ. ಹಾಂ
ಸರಿ, ಒಂದು ಕೆಲಸ ಮಾಡಿ ಕಳಿಸಿ, ಅವಳ ನಂಬರು ಎಲ್ಲ ಡೀಟೇಲ್ಸ್ ಕಳಿಸಿ, ನಾನು ಮಾತಾಡ್ತೀನಿ, ಕರ್ಸಿ ಮಾತಾಡ್ತೀನಿ.
ಹಾಂ ಕಳಿಸ್ತೀನಿ ಮೇಡಮ್. ಫೋನ್ ಫೋಟೋಸ್ ಗೀಟೋಸ್ ಎಲ್ಲ ಮಾಡ್ತೀನಿ ನೋಡಿ.
ಹ್ಞೂ
ಇದು ದೊಡ್ಡ ಸಮಸ್ಯೆ ಇದೆ ಮೇಡಮ್. ನಾವು ಅಲ್ಲಿ ಬಂದು ಮಾತಾಡ್ತೀವಿ ಮೇಡಮ್. ಇಲ್ಲಿಗಲ್ ಎಫ್ I R ಇಟ್ಕೊಂಡು ಅವನ ಮಾತೇ ಕೇಳಿಸ್ಕೊಂಡು ನಮ್ಮ ಲೈಫು ನಮ್ಮ ಮಿಸ್ಸಸ್ ಲೈಫ್ ಹಾಳು ಮಾಡ್ತಾ ಇರೋದು ಅವರಮ್ಮ.
ಹ್ಞೂ
ನಾವು ಅವರು
ಸರಿ ಆಯ್ತು, ನಾನು ಕರೆಸಿ ಮಾತಾಡ್ತೀನಿ ಆಯಿತಾ? ಆರಾಮಾಗಿರಿ, ಅವ್ರನ್ನೂ ಕರೆಸ್ತೀನಿ, ನಿಮ್ಮನ್ನೂ ಕರೆಸ್ತೀನಿ, ಕರೆಸಿ ಮಾತಾಡ್ತೀನಿ.
ಆಯ್
ಹ್ಞೂ
ಓಕೆ ಮೇಡಮ್, ನಿಮ್ಗೆ ಫೋಟೋಸು ಆಮೇಲೆ ಫೋಟೋಸ್ ಎಲ್ಲ ಕಳಿಸ್ತೀನಿ ಮೇಡಮ್. ಇದೇ ನಂಬರ್ ತಾನೇ ಮೇಡಮ್?
ಸರಿ, ಹೌದು ಹೌದು, ಕಳಿಸ್ಕೊಡಿ.
Okay, thank you madam, thank you.
Okay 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 okay.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.